ಗಣಪನಿಗೆ ಕಡುಬು ಮತ್ತು ಮೋದಕ ವಿಶೇಷವಾಗಿ ಪ್ರಿಯವಾದದ್ದು ಮತ್ತು ಹಾಗೆ ನೈವೇದ್ಯಕ್ಕೆ ಕೂಡ ಈ ಒಂದು ತಿನಿಸುಗಳನ್ನು ನಾವು ಪೂಜೆಗಿಡ್ತೇವೆ. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ಸ್ನೇಹಿತರಿಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ವಿಶೇಷವಾಗಿ ನಾವು ಗಣಪನಿಗೆ ಅಂದರೆ ನಮ್ಮ ಗಣಪತಿಗೆ ಇಷ್ಟವಾದಂತಹ ಮೋದಕ ಮತ್ತು ಕಡುಬನ್ನು ಯಾವ ರೀತಿಯಾಗಿ ಮಾಡಬೇಕು ಮತ್ತು ಅದಕ್ಕೆ ಬೇಕಾದಂಥ ಸಾಮಗ್ರಿ ಏನು, ಯಾವ ರೀತಿಯಾಗಿ ಸರಳ ವಿಧಾನದಲ್ಲಿ ಅದನ್ನು ತಯಾರಿಸ್ಬೋದು ಅನ್ನೋದನ್ನು ಈ ಒಂದು recipe ವಿಡಿಯೋದಲ್ಲಿ ನಾವು ನೋಡೋಣ. ಸ್ನೇಹಿತರೆ, ಮೊದಲು ನಾವು ಇಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ ಮತ್ತು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಂಡಿದ್ದೀವಿ. ಅಂದರೆ ಸುಮಾರು ಐದುನೂರು ಗ್ರಾಮು ಮೈದಾ ಹಿಟ್ಟಿಗೆ ಮೂರರಿಂದ ನಾಲ್ಕು ಚಮಚ ಅಕ್ಕಿ ಹಿಟ್ಟನ್ನು ಏನಪ್ಪ ಅಂದರೆ ತೆರೆತೆರೆಯಾಗಿ ರುಬ್ಕೊಂಡ್ಬಿಟ್ಟು ನಾವಿಲ್ಲಿ ಸೇರಿಸ್ಕೊಂಡಿದ್ದೀವಿ. ಅಂದರೆ ಅಕ್ಕಿ ಹಿಟ್ಟನ್ನು ನಾವು ರವಾದ ಒಂದು ಕನ್ಸಿಸ್ಟೆನ್ಸಿಲಿ ಇಲ್ಲಿ ರುಬ್ಕೊಂಡು ಹಾಕಿದ್ದೀವಿ. ಅದನ್ನು ನಾವಿಲ್ಲಿ ಸುಮಾರು ಮೂರರಿಂದ ಐದು ಚಮಚ ತೊಗೊಂಡಿದ್ದೀವಿ. ಚೆನ್ನಾಗಿ ಅದನ್ನು ಕಲಸ್ಬಿಟ್ಟು ಹಾಲಿನಿಂದ, ಅಂದರೆ ನೈವೇದ್ಯಕ್ಕೆ ಯೋಗ್ಯವಾಗಿ ಹಾಲಿನಿಂದ ಕಲಸ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಂಡು ಇಟ್ಟಿದ್ದೀವಿ. ನಂತರ ಇಲ್ಲಿ ನಾವು ಕೊಬ್ಬರಿಯ ಒಂದು ಡೆಸಿಗ್ನೇಟೆಡ್ ಕೋಕೋನಟನ್ನು ಇಲ್ಲಿ ತೊಗೊಂಡಿದ್ದೀವಿ. ನಂತರ ಮೂರು ಚಮಚ ಡೆಸಿಗ್ನೇಟೆಡ್ ಕೋಕೋನಟ್ಗೆ ಮೂರು ಚಮಚ ಬೆಲ್ಲ, ಮೂರು ಚಮಚ ಪುಟಾಣಿ ಪುಡಿ, ಹಾಗೆ ಏಲಕ್ಕಿ ಇವನ್ನೆಲ್ಲವನ್ನು ಚೆನ್ನಾಗಿ ಹಾಕಿಬಿಟ್ಟು ಇದು ಹೂರಣ. ಅಂದರೆ ನೀವು ಇದನ್ನು ನೀವು ಡ್ರೈ ಆಗಿ ಇಟ್ಕೊಂಡ್ಬಿಟ್ಟು ಪೂಜೆಗೆ ನೈವೇದ್ಯಕ್ಕೆ ಉಪಯೋಗಿಸುವಂತಹ ವಸ್ತು. ಇಲ್ಲಿ ನಾವು ಇದನ್ನು ಏಲಕ್ಕಿಯನ್ನು ಕುಟ್ಕೊಂಡ್ಬಿಟ್ಟು ಪುಡಿಯನ್ನು ಹಾಕ್ತಾಯಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಒಂದು ಹೂರಣದ ರೀತಿಯಲ್ಲಿ ಹುದು ಅಂತ ಕರಿತೀವಿ ನಾವು ಇದಕ್ಕೆ. ಇಲ್ಲಿ ಬೇಳೆನ ಬಳಸ್ಬಿಟ್ಟು ಹೂರಣನ ಮಾಡಿ ಕಡುಬು ಮತ್ತು ಮೋದಕ ಮಾಡೋದು ಒಂದು ಪದ್ಧತಿ ಆದರೆ, ಇಲ್ಲಿ ಒಣ ಅಂದರೆ ಡ್ರೈ ರೂಪದಲ್ಲಿ ಈ ರೀತಿಯಾಗಿ ಕಡುಬು ಮತ್ತು ಮೋದಕವನ್ನು ಮಾಡುವಂತಹ ಇನ್ನೊಂದು ಪದ್ಧತಿ. ಇದು ತುಂಬ ಸರಳ ವಿಧಾನ ಮತ್ತು ನೀವು ಇಲ್ಲಿ ಇದನ್ನು ತುಂಬ ಸ್ಟೋರ್ ಕೂಡ ಮಾಡ್ಬೋದು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ನಾವು ಕಲಸಿರೋಂಥ ಹಿಟ್ಟನ್ನು ಸುಮಾರು ಒಂದು ಅರ್ಧ ಗಂಟೆ ನೆನೆಯಕ್ಕಿಟ್ಟಿದ್ದೀವಿ. ನಂತರ ಕಲಸಿದಂತಹ ಹಿಟ್ಟನ್ನು ನಾವು ಚೆನ್ನಾಗಿ ಒಂದೇ ರೂಪದ ಅಂದರೆ ಒಂದೇ ಸೈಜ್ನಲ್ಲಿ ಉಂಡೆಗಳನ್ನಾಗಿ ಇಲ್ಲಿ ನಾವು ಮಾಡ್ಕೋತಾ ಇದ್ದೀವಿ. ನಂತರ ಈ ಒಂದು ಮಾಡಿರ್ತಕ್ಕಂಥ ಹಿಟ್ಟನ್ನು ನಾವು ಏನಪ್ಪ ಅಂದರೆ ಒಂದು ಪೂರಿ ಸೈಜ್ನಲ್ಲಿ ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೋಬೇಕು. ಅಂದರೆ ಒಂದು ತೆಳುವಾದ ರೂಪದಲ್ಲಿ ನಾವು ಇದನ್ನು ಚೆನ್ನಾಗಿ ಹಿಟ್ಟನ್ನು ಅದ್ಕೊಂಡ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಚೆನ್ನಾಗಿ ನಾವು ಲಟ್ಟಿಸ್ಕೋಬೇಕು. ಅಂದರೆ ಒಂದು ಪೂರಿಗಿಂತ ಕಡಿಮೆ ಸೈಜ್ನಲ್ಲಿ ಲಟ್ಸ್ಕೊಂಡ್ರೆ ಪರವಾಗಿಲ್ಲ, ಸಮತಟ್ಟಾಗಿ ಎಲ್ಲ ಕಡೆ ಲಟ್ಸ್ಕೋಬೇಕು. ನಂತರ ಹಾಲಿನಿಂದ ಅಂದರೆ ನೈವೇದ್ಯಕ್ಕೆ ಯೋಗ್ಯವಾಗುವಾಗ ಹಾಲಿನಿಂದ ಕಲಸಿರ್ತೀವಿ ಮತ್ತು ಹಾಲನ್ನು ಹಚ್ಚೋದ್ರ ಮೂಲಕ ಇಲ್ಲಿ ನಾವೇನಪ್ಪ ಅಂದರೆ ಮೊದಲು ಮೋದಕವನ್ನು ಮಾಡ್ತೀವಿ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಹಾಲನ್ನು ಹಾಕಿಬಿಟ್ಟು ನಂತರ ನಂತರ ಇದಕ್ಕೆ ನಾವು ಡ್ರೈ ರೂಪದಲ್ಲಿ ರೆಡಿ ಮಾಡಿರ್ತಕ್ಕಂಥ ಹುದು ಅಂದರೆ ಹೂರಣದ ರೂಪವನ್ನು ಇಲ್ಲಿ ತುಂಬ್ತಾ ಇದ್ದೀವಿ.
ನೋಡಿದ್ರಲ್ಲ ಹೂರಣನ ಯಾವ ರೀತಿ ರೆಡಿ ಮಾಡ್ಕೋತೀವಿ ಡ್ರೈ ಆಗಿ ಅಂಥೇಳಿ. ಇದನ್ನು ನಾವು ಚೆನ್ನಾಗಿ ತುಂಬಿಟ್ಟು ಈ ರೀತಿಯಾಗಿ ಮಡಚುತ್ತಾ ಈಗೇನಪ್ಪ ಅಂದರೆ ಒಂದು ಮೋದಕದ ಶೇಪ್ ಅಂದರೆ ಮೋದಕ ರೂಪದಲ್ಲಿ ನಾವನ್ನು ಚೆನ್ನಾಗಿ ಇಲ್ಲಿ ರೆಡಿ ಮಾಡ್ತಾಯಿದ್ವಿ. ನೋಡ್ತಿರಲ್ಲ, ಈ ರೀತಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಮಾಡಿದಾಗಿದ್ರೆ ಮೋದಕವು ತುಂಬ ಸರಳವಾಗಿ ರೆಡಿ ಆಗುತ್ತೆ. ಇದನ್ನು ನಾವು ಈಗ ಕರಿಬೇಕು. ಇದು ನಾವು ಮೊದಲು ಹೂರಣವನ್ನು ತುಂಬ್ಕೊಂಡ್ಬಿಟ್ಟು ಅಥವಾ ಹುದುವನ್ನು ತುಂಬ್ಕೊಂಡ್ಬಿಟ್ಟು ಚೆನ್ನಾಗಿ ರೆಡಿ ಮಾಡಿ ಈ ರೀತಿ ಮೋದಕ ಮಾಡಿ ಇಟ್ಕೋಬೇಕು. ನಂತರ ನಾವು ಅದೇ ರೀತಿಯಲ್ಲಿ ಕಡುಬನ್ನು ಕೂಡ ಮಾಡ್ಬೋದು. ಕಡುಬನ್ನು ಮಾಡೋಕ್ಕೆ ಇದೇ ರೀತಿ ಒಂದು ಸೈಡ್ನಲ್ಲಿ ಹಾಲು ಹಚ್ಚ ಹಾಕಿಬಿಟ್ಟು ಹಾಲನ್ನು ಹಚ್ಕೊಂಡ್ಬಿಟ್ಟು ನಂತರ ಅದಕ್ಕೆ ನಾವು ಇದಕ್ಕೂ ಕೂಡ ಹುದು ಅಥವಾ ಹೂರಣನ ತುಂಬ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಎಲ್ಲ ಕಡೆಗೆ ಪ್ಯಾಕ್ ಮಾಡಬೇಕು. ಅಂದರೆ ಚೆನ್ನಾಗಿ ಇದನ್ನು ನಾವು ಮುಚ್ಕೊಂಡ್ಬಿಟ್ರೆ ಆ ಹೂರಣ ಅಥವಾ ಹುದು ಎಣ್ಣೆಯಲ್ಲಿ ಕರುವಾಗ ಹೊರಗೆ ಬರೋದಿಲ್ಲ. ಇದು ಕರೆದು ಮಾಡಿರ್ತಕ್ಕಂಥ ಒಂದು ಕಡುಬು. ನಾವು ಬೇಳೆ ಹಾಕಿದಾಗ ಹೇಗೆ ಕರಿತೀವೋ ಅದೇ ರೀತಿಯಾಗಿ ಈ ಒಂದು ಹುದು ಹಾಕಿದಾಗ ಕೂಡ ಅಥವಾ ಒಣವಾಗಿ ತಯಾರಿಸ್ತಕ್ಕಂಥ ಹೂರಣ ಏನಿರುತ್ತೆ ಅದು ಕೂಡ ಹೊರಗಡೆ ಬರೋದಿಲ್ಲ. ಚೆನ್ನಾಗಿ ಕಡುಬು ಮತ್ತು ಮೋದಕ ರೆಡಿ ಆಗ್ತವೆ. ನೋಡ್ತಾ ಇರಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ನಾವು ಒಂದಾದ ನಂತರ ಒಂದನ್ನ ಚೆನ್ನಾಗಿ ಈಗ ಡೀಪ್ ಫ್ರೈನಲ್ಲಿ ಕರಿಬೇಕು. ಅಂದರೆ ಹೈ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಎಣ್ಣೆನ ಕಾದ ನಂತರ ನಿಧಾನವಾಗಿ ಒಂದಾದ ನಂತರ ಒಂದನ್ನು ಹಾಕುತ್ತಾ ನೋಡ್ತಾ ಇಲ್ಲ ಫ್ಲೇಮ್ನಲ್ಲಿ ಚೆನ್ನಾಗಿ ಕರ್ಕೋಬೇಕು. ಮೋದಕನ ಸ್ವಲ್ಪ ದಪ್ಪಾಗಿ ನಾವು ಇಲ್ಲಿ ಬೈಂಡಿಂಗ್ ಮಾಡೋದ್ರಿಂದ ಸ್ವಲ್ಪ ಅದನ್ನು ಹೈ ಫ್ಲೇಮ್ನಲ್ಲಿ ಗೋಲ್ಡನ್ ಬ್ರೌನ್ ಬರುವಾಗ ಕರಿಬೇಕು. ನಂತರ ನಾವು ಅದೇ ಕಡುಬು ಮಾಡಬೇಕಾದ್ರೆ ಲೈಟ್ ಕನ್ಸಿಸ್ಟೆನ್ಸಿಯಲ್ಲಿ ಅಂದರೆ ಗೋಲ್ಡನ್ ಬ್ರೌನ್ ಬರೋಕ್ಕಿಂತ ಮೊದಲೇ ತೆಗೆಯೋದ್ರಿಂದ ಅದ್ರ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದನ್ನು ನಾವು ತೆಳುವಾಗಿ ಲಟ್ಸ್ಕೊಂಡಿರ್ತೀವಿ ಅನ್ನೋದನ್ನು ಇಲ್ಲಿ ನಾವು ಮರಿಬಾರ್ದು. ನೋಡ್ತಾ ಇಲ್ಲ, ಈ ರೀತಿ ಡೀಪ್ ಫ್ರೈನಲ್ಲಿ ಮೋದಕನ ಚೆನ್ನಾಗಿ ರೆಡಿ ಮಾಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಹೇಳ್ಕೊಂಡಿರ್ತೀರೋ ಅಷ್ಟು, ಅಂದರೆ ಐದು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಈ ರೀತಿಯಾಗಿ ನೂರ ಎಂಟು ಈ ರೀತಿ ನೀವು ದೇವರಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸ್ಬೋದು. ನಂತರ ಇಲ್ಲಿ ನಾವು ಕಡುಬನ್ನು ಕೂಡ ಈ ರೀತಿ ಚೆನ್ನಾಗಿ ರೆಡಿ ಮಾಡ್ಕೋಬೋದು. ಇದು ಸಾಧಾರಣವಾಗಿ ಕ್ರಿಸ್ಪಿಯಾಗಿ ಬರೋದಿಲ್ಲ. ಇದು ಮೋದಕದ ರೂಪದಲ್ಲಿ ಮತ್ತು ಕಡುಬಿನ ರೂಪದಲ್ಲಿ ಸ್ವಲ್ಪ ಮೆತ್ತಗನೇ ಇರುತ್ತೆ. ನೀವು ಸುಮಾರು ಒಂದು ಐದು ದಿವಸವರೆಗೆ ನೈವೇದ್ಯ ಕೊಡೋಕ್ಕೆ ಇದು ಕನ್ಸಿಸ್ಟೆನ್ಸಿಯಲ್ಲಿ ತಾಳುತ್ತೆ. ಅಂದರೆ ಬೇಗನೆ ಕೆಡೋದಿಲ್ಲ. ಒಳಗಡೆ ಬೇಳೆ ಹೂರಣ ಹಾಕೋದ್ರಿಂದ ನಾವು ಬೇಳೆ ಹೂರಣನ ಇಲ್ಲಿ ಬಳಸಿಲ್ಲ, ಅದ್ರ ಬದಲು ಕೊಬ್ಬರಿ, ಬೆಲ್ಲ ಮತ್ತು ಪುಟಾಣಿ ಹಾಗೆ ಸ್ವಲ್ಪ ಏಲಕ್ಕಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ತೊಗೊಂಡಿದ್ದೀವಿ. ನೋಡಿದರೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಮೂಡಿ ಬಂದಿದೆ. ಈಗ ನೀವು ರೆಡಿ ಮಾಡಿರ್ತಕ್ಕಂತಹ ಮೋದಕ ಮತ್ತು ಕಡುಬನ್ನು ದೇವರ ಪೂಜೆಗೆ ಅಂಥೇಳಿ ನೀವು ಬಳಸ್ಕೋಬೋದು. ಹಾಗಾದರೆ ಸ್ನೇಹಿತರೆ, ಈ ಒಂದು ಕಡುಬು ಮತ್ತು ಮೋದಕದ recipe ಐಡಿಯಾ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇದೇ ರೀತಿಯಾಗಿ ರುಚಿಕರವಾಗಿರುವಂಥ ಆರೋಗ್ಯಕರವಾದಂಥ ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕೂಡ ಕಾಪಾಡ್ಕೊಳ್ಳಿ. Take care, tata, bye bye. Video ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.